International Lingayat Youth Forum Charitable ಟ್ರಸ್ಟ್ನವರು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿ ಡೈವರ್ಸಿಟಿ ಪಾರ್ಕ್ನಲ್ಲಿ ಮರದ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರಿಸರ ದಿನಾಚರಣೆ ದಿವಸ ಇಲ್ಲಿ ಶಿವಕುಮಾರ್ ಸ್ವಾಮೀಜಿ ಬಯೋಡೈವರ್ಸಿಟಿ ಪಾರ್ಕ್ ತುಮಕೂರು ಹತ್ರ ಪಂಡಿತಹಳ್ಳಿ ಹತ್ರ ಬಂದಿದ್ದೀವಿ. ಇಲ್ಲಿ ಇವತ್ತು ಎರಡು ಸಾವಿರದ ನೂರು ಗಿಡಗಳು ಎಸ್ ಐ ಟಿ ಸ್ಟೂಡೆಂಟ್ಸ್ ಜೊತೆಗೆ. ಎಷ್ಟು ಅಟೆಂಡೆನ್ಸ್ ಕೊಡ್ತಿದ್ದಾರೆ ಇವತ್ತು? ಎಷ್ಟು ಅಟೆಂಡೆನ್ಸ್ ಕೊಡ್ತಾರಪ್ಪ ಇವತ್ತು ಬಂದಿರೋದಕ್ಕೆ? ಒಂದೇ ದಿವಸ, ಎಕ್ಸ್ಟ್ರಾ ಕೊಡಲ್ಲ. ಮೇನ್ ಕಾಲೇಜಿಂದ ಕರ್ಕೊಂಬಂದಿರೋದು ಹೇಗೆ? ಎಂಟುನೂರು ಜನ ಎಂಟುನೂರು ಜನ ಎಸ್ ಐ ಟಿಯಿಂದ ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಬಂದಿರೋದು.
ಇನ್ನೊಂದು ಅದ್ಭುತವಾದ ವಿಷಯ ಏನಂದರೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ four hundred hours in four years time frame allot ಮಾಡಿರ್ತಾರೆ ಸೋಷಿಯಲ್ ಸರ್ವಿಸ್ಗೆ ಅಂತ. ಅದರಲ್ಲಿ ಕರ್ಕೊಂಬಂದಿದ್ದಾರೆ ಸ್ಟೂಡೆಂಟ್ಸ್ನ ಸೋಷಿಯಲ್ ಸರ್ವಿಸ್ ಮಾಡೋಕ್ಕೆ.
ಟೋಟಲ್ ಎರಡು ಸಾವಿರದ ನೂರು ಗಿಡಗಳು ಇವತ್ತು ಸಸಿಗಳನ್ನು ನೆಡ್ತಿದ್ದೇವೆ. ಬೇರೆ ಬೇರೆ ಥರದ ಗಿಡಗಳು ಬಯೋಡೈವರ್ಸಿಟಿ ಪಾರ್ಕಿಗೆ. ಇಲ್ಲಿ ಆಗಲೇ ಒಂದು ನಾಲ್ಕು ತಿಂಗಳ ಹಿಂದೆ ಇನ್ನೊಂದು ಪ್ರೋಗ್ರಾಮ್ ಮಾಡಿ ಮೂರುವರೆ ಸಾವಿರ ಗಿಡಗಳು ಹತ್ರ ಹತ್ರ ಇಲ್ಲೆಲ್ಲ ನೆಟ್ಟಿರೋದು ಕಾಣ್ತಾ ಇದೆ. ಇಲ್ಲೆಲ್ಲ ನೆಟ್ಟಿ ಮೇಂಟೈನ್ ಮಾಡಿದ್ದಾರೆ. ಮೂರುವರೆ ಸಾವಿರ ಗಿಡಗಳನ್ನು ಒಂದು ನಾಲ್ಕು ತಿಂಗಳ ಹಿಂದೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇನೆ ಜಾನ್ವರಿ ಫೆಬ್ರವರಿ ಕೈನೆಲ್ಲ ಹಾಕೋಣ ಬನ್ನಿ ಸರ್.
ಏನಿಲ್ಲ, ಇದೆ ಇದೆ ಇದೆ, ಹಾಂ ಕೊಡಿ.
ಇದೆಯಾ? ಹಾಂ
ಇಲ್ಲೊಂದು ಹಾಕೋಣ.
ಹಾಂ, ನಿಯರ್ ಬೈ ಆಗ್ಬಿಡುತ್ತೆ ನಾ
ಕೊಡಿ ಕೊಡಿ. ಇಲ್ಲ, ಡಿಫ್ರೆನ್ಸ್ ಇದೆ.
ಸರ್. ಇನ್ನೊಂದು ಸ್ವಲ್ಪ ಜಾಗ ಬಿಡೋಣ ಅಂತ.
ಆ, ನೆಟ್ಟಿಸಿ ಅಲ್ಲಿಂದ ನಮ್ಮ ಈ ಆ, ಮರಗಳನ್ನು ನೆಟ್ಟಿ ಬೆಳೆಸುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಂದ ಶುರುವಾದ ಈ ಕಾರ್ಯಕ್ರಮ ಇಲ್ಲಿವರೆಗೂ ಸರಿಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮರಗಳನ್ನ ನಾವು ಬೆಳೆಸಿದ್ದೇವೆ. ಐಲೈಫ್ ಅಲ್ಲಿ ಕೇವಲ ಸಸಿಗಳನ್ನು ನೆಟ್ಟು ಅಲ್ಲಿಗೆ ಬಿಟ್ಟಿಲ್ಲ, ಅದನ್ನು ಸಂಪೂರ್ಣವಾಗಿ ಅದನ್ನ ಸಂರಕ್ಷಣೆ ಮಾಡಿ ಅದು ಮರವಾಗಿ ನಿಲ್ಲುವ ಆ, ಒಂದು ಆ, ಸಮಯದವರೆಗೂ ನಾವು ಅದರ ಆರೈಕೆಯನ್ನು ಸಹಿತ ಮಾಡ್ತೀವಿ. ಇವತ್ತು ಈ ಒಂದು ಆ, ಸುವರ್ಣ ಆ, ಸಂದರ್ಭಕ್ಕೆ ಶ್ರೀಯುತ ಆ, ಸ್ವಾಮೀಜಿಯವರು ಆಗಮಿಸುತ್ತಿರುವುದು ನಮಗೆ ತುಂಬಾ ಸಂತೋಷದ ವಿಚಾರ. ಮತ್ತೊಮ್ಮೆ ಐಲೈಫ್ ಚಾರಿಟಬಲ್ ಟ್ರಸ್ಟಿನ ಪರವಾಗಿ ಆ, ಸ್ವಾಮೀಜಿ ಅವರಿಗೆ ನಮ್ಮ ಹೃತ್ಪೂರ್ವಕ ಸ್ವಾಗತವನ್ನು.